ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಇನ್ನೂ ಹೆಚ್ಚಿನ ಆರೋಗ್ಯವಾಗಿರುವ, ರುಚಿಕರವಾಗಿರುವ ಮನೆ ಅಡುಗೆಗಳನ್ನ ತೋರಿಸೋದಕ್ಕೆ ನಮಗೂ ಖುಷಿಯಾಗತ್ತೆ. ಎಲ್ಲರೂ ಕಾಲು ಸೂಪ್ನ ಕುಡ್ದಿದ್ದೀರಾ, ಈ ಥರ ಕೋಳಿ ಸೂಪ್ನ ಕುಡ್ದಿದ್ದೀರಾ ಯಾರಾದ್ರೂ? ಒಂದು ಸಲ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಸೂಪ್ಗೆ ಈ ರೀತಿ ಮೇಲೆ ಬೆಣ್ಣೆ ಹಾಕೊಂಡು ಕುಡಿತಾ ಇದ್ದರೆ ಸೂಪರಾಗಿರುತ್ತೆ. ಇದೇನಿದು ಮುದ್ದೆ ಅನ್ನನ ತೋರಿಸಿ ಸೂಪ್ ಅಂತಿದ್ದಾರಲ್ಲ ಅಂತ ಕನ್ಫ್ಯೂಸ್ ಆಗಬೇಡಿ. ಕೋಳಿ ಸೂಪ್ ಮತ್ತು ಕೋಳಿ ಸಾಂಬಾರ್ ಎರಡೂ ಒಟ್ಟಿಗೇನೆ ಮಾಡ್ಕೋಬೋದು. ಅದು ಹೇಗೆ ಅಂತ ಮುಂದೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಖಂಡಿತ ಟ್ರೈ ಮಾಡಬೇಕು.
ಮೊಟ್ಟೆ ಕೋಳಿದು ಸಾರು ಮಾಡೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಫಾರಂ ಕೋಳಿ ಇದು. 3 kg chicken ತೊಗೊಂಡಿದ್ದೀನಿ. 3 kgಗೆ 3/4 kg ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಕಾಯಿ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಇದು ಹಾಲು ಹಾಕ್ತೀನಿ, ಕಾಯಿನೇ ರುಬ್ಬಿ ಸೇರಿಸೋದಿಲ್ಲ, ಹಾಗಾಗಿ ಒಂದು ಕಾಯಿ ತೊಗೊಂಡಿದ್ದೀನಿ. ಬೇರೆಯವರೆಲ್ಲ ಕಾಯಿನೇ ಹಾಕೋದಾದರೆ ಅರ್ಧ ಕಾಯಿ ಆದರೆ ಸಾಕು. ಯಾಕೆಂದರೆ ಕೋಳಿ ಸಾರು ತೆಳುವಾಗಿರಬೇಕು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಡಿಮೆ ತೊಗೊಂಡಿದ್ದೀನಿ. ಕೋಳಿ ಸಾರಿಗೆ ತುಂಬಾ ಕಡಿಮೆ ತೊಗೋಬೇಕು. ಮಟನ್ ಸಾರಿಗಾದರೆ ಮಾತ್ರ ಜಾಸ್ತಿ ತೊಗೋಬೇಕು. ಅರ್ಧ ಸ್ಪೂನು ಚಕ್ಕೆ ಲವಂಗ ಪೌಡ್ರ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ ತೊಗೊಂಡಿದ್ದೀನಿ. ಇದು ಧನಿಯಾ ಮೆಣಸಿನ್ಕಾಯಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಫಾರಂ ಕೋಳಿ ಸಾರಿಗೆ ಬೇಕಾಗಿರೋಂಥ ಪದಾರ್ಥಗಳು, ಬೇರೆ ಏನು ಸೇರಿಸ್ಕೋಬೇಡಿ. ಇದು ನಿಜವಾಗ್ಲೂ ನಾಟಿ koli sambar ಥರನೇ ಇರುತ್ತೆ ಇದು. ಈಗ ಮೊದಲಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ನಾಟಿ ಕೋಳಿ ಸಾರಿಗೆ ಆಗಲಿ, ಈ ಫಾರಂ ಕೋಳಿ ಸಾರಿಗೆ ಆಗಲಿ, ಈರುಳ್ಳಿನ ಈ ಥರ ಫ್ರೈ ಮಾಡಿಕೊಂಡೇ ಸಾರು ಮಾಡಬೇಕು. ಕೆಲವ್ರೇನು ಅಂತಂದರೆ ಫ್ರೈ ಮಾಡ್ಕೊಳ್ಳೋದಿಲ್ಲ ಈರುಳ್ಳಿನ, ಆವಾಗ ಈ ಟೇಸ್ಟು ಬರೋದಿಲ್ಲ. ಈಗ ಇದಕ್ಕೆ ಬೆಳ್ಳುಳ್ಳಿ ಶುಂಠಿನ ಹುರಿಯೋಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೆಂಪಾಗಿ ಹುರ್ಕೋಬೇಕು, ಇನ್ನು ಕೆಂಪಗಾಗಬೇಕು. ಇನ್ನೊಂದು ಕಡೆಗೆ ಚಿಕನ್ನ ಒಗ್ಗರಣೆಗೆ ಹಾಕೊಳ್ಳೋಣ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಚಿಕನ್ಗೆ ಜಾಸ್ತಿ ಎಣ್ಣೆ ಹಾಕಬಾರ್ದು. ಚಿಕನ್ ಒಗ್ಗರಣೆಗೂ ಹಾಕಿರ್ತೀವಿ, ಮತ್ತು ಈರುಳ್ಳಿ ಫ್ರೈ ಮಾಡೋಕ್ಕೂ ಹಾಕಿರೋದ್ರಿಂದ ಜಾಸ್ತಿ ಎಣ್ಣೆ ಬೇಡ. ಅದರೊಳಗೆ ಜಿಡ್ಡಿರುತ್ತಲ್ಲ, ಅದೇ ತುಂಬ ಜಿಡ್ಡು ಬಿಟ್ಕೊಂಡು ಬಿಡುತ್ತೆ. ಕಡಿಮೆ ಎಣ್ಣೆ ಹಾಕೊಳ್ಳೋಣ. ಈಗ ಚಿಕನ್ ಹಾಕ್ತಾ ಇದ್ದೀನಿ.
ಈಗ ಇದಕ್ಕೆ ಉಪ್ಪು ಸೇರಿಸೋಣ. ಚಿಕನ್ನ ಒಗ್ಗರಣೆಗೆ ಹಾಕ್ದಾಗ್ಲೇ ಉಪ್ಪು ಸೇರಿಸ್ಬೇಕು, ಆವಾಗ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಕೆಲವ್ರು ಏನು ಮಾಡ್ತಾರೆ, ತುಂಬ ಕಡಿಮೆ ಹಾಕಿ ಮಸಾಲೆ ಜೊತೆ ಬೆರೆಸಿದಾಗ ಹಾಕ್ತಾರೆ, ಆವಾಗ ಉಪ್ಪು ಹಿಡಿಯೋದಿಲ್ಲ ಚಿಕನ್ಗೆ. ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದರೊಳಗೆ ಸ್ವಲ್ಪ ನೀರು ಕಾಣಿಸ್ತಾ ಇದೆ ಅಲ್ವಾ, ಈ ನೀರೆಲ್ಲ ಸುಂಡೋಗ್ಬಿಡ್ಬೇಕು. ಅಲ್ಲಿ ತನಕ ಚಿಕನ್ನು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಂಡು ಬರೋಣ. ಈಗ ಇದು ಈರುಳ್ಳಿ ಕೆಂಪಗಾಗಿದೆ, ಇದಕ್ಕೆ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಇದನ್ನ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಹುರ್ಕೊಂಡ್ರೆ ಮಾತ್ರ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಅರಿಶಿನ, ಚಕ್ಕೆ ಲವಂಗದ ಪುಡಿನ ಸೇರಿಸ್ಕೊಳ್ಳೋಣ. ಒಂದು ಸಲ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕೋಣ. ಈ ನೀರು ಕಡಿಮೆ ಆಗೋ ತನಕ ಒಂದು ಸ್ವಲ್ಪ ಖಾರದಲ್ಲಿ ಬೇಯಲಿ. ಈ ಹದಕ್ಕೆ ನಾವು ಹುರ್ಕೊಂಡಿರ್ಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಈಗ ನೀರೆಲ್ಲ ಕಡಿಮೆ ಆಗಿದೆ. ಇಲ್ಲಿ ತನಕನೂ ನಾವು ಹುರ್ಕೋಬೇಕು. ಇವಾಗ ಇದನ್ನ ಸ್ವಲ್ಪ ತಣ್ಣಗಾಗೋದು ಬಿಟ್ಬಿಟ್ಟು ನಾವು ರುಬ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈಗ ಈರುಳ್ಳಿ ಖಾರ ಹುರ್ಕೊಂಡಿದ್ವಲ್ಲ, ಆ ಮಸಾಲೆ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಜಾರ್ಗೆ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಹಾಳಾಗುತ್ತೆ. ಈಗ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ರುಬ್ಬಿ ರೆಡಿ ಮಾಡ್ಕೊಂಡಾಗಿದೆ. ಈಗ ನೋಡಿ, ನೀರೆಲ್ಲ ಡ್ರೈ ಆಗಿ ಚಿಕನ್ದು ಜಿಡ್ಡು ಬಿಟ್ಕೊಂಡಿದೆ. ಈಗ ನಾವು ಮಸಾಲೆ ಸೇರಿಸ್ಕೊಳ್ಳೋಣ. ಮನೆಯಲ್ಲಿ ಜಾಸ್ತಿ ಜನ ಇರೋದ್ರಿಂದ ನಾವು ಸ್ವಲ್ಪ ಅಡುಗೆನ ಜಾಸ್ತಿ ಮಾಡ್ಕೊಳ್ತೀವಿ. ಮಸಾಲೆ ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಮಸಾಲೆ ಹಾಕಿದ ತಕ್ಷಣವೇ ಅದ್ರ ಹಿಂದೆನೇ ನೀರು ಹಾಕ್ಕೊಂಡ್ಬಿಡ್ತಾರೆ. ನೀರನ್ನ ತಕ್ಷಣ ಸೇರಿಸ್ಬಾರ್ದು. ಒಂದು 10 ನಿಮಿಷ ಈ ಮಸಾಲೆನಲ್ಲೇ ಇದು ಬೇಯಬೇಕು. ಆಮೇಲಿಂದ ನೀರು ಹಾಕಿ ಕೂಗಕ್ಕಿಡೋಣ. ಈಗ 10 ನಿಮಿಷ ಮಸಾಲೆನಲ್ಲಿ ಚೆನ್ನಾಗಿ ಬೇಯಿಸಿದ್ದೀನಿ. ಈ ಕಡೆ ಸ್ಟೌವಲ್ಲಿ ಬಿಸಿಗಿಟ್ಟಿದ್ದೆ. ಇದನ್ನು ಹಾಕಿದ್ರೆ ಅಡುಗೆ ಬೇಗ ಆಗುತ್ತೆ. ಕೆಲವರು ತಣ್ಣೀರೇ ಬೆರೆಸ್ಕೊಳ್ತಾರೆ, ಬಿಸಿ ಆಗೋದಿಲ್ಲ. ಹೀಗೆ ಹಾಕೊಂಡ್ರೆ ನೋಡಿ ಬೇಗ ಆಗುತ್ತೆ ಅಡುಗೆ. ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಂಡೆ ಇಡ್ತೀನಿ. ವಿಷಲ್ ಬರಲಿ, ಒಂದು 4 ವಿಷಲ್ ಆದರೂ ಬರಲಿ.
ಈಗ ಖಾರದ ಜೊತೆ ಚೆನ್ನಾಗಿ ಬೆಂದಿದೆ ಚಿಕನ್ನು. ಈಗ ಸಾಂಬಾರನ್ನ ಸ್ವಲ್ಪ ಲೋಟಗಳಿಗೆ ತಗೊಳ್ತಾ ಇದ್ದೀನಿ. ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ಈ ಥರ ಫಾರಂ ಕೋಳಿನಲ್ಲೂ ಕುಡಿಬೋದು ಮತ್ತು ನಾಟಿ ಕೋಳಿನಲ್ಲೂ ಕುಡಿಬೋದು. ಇದಕ್ಕೆ ಬೆಣ್ಣೆ ಹಾಕೋಬೇಕು. ಬೆಣ್ಣೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ರುಬ್ಬಿರೋದನ್ನ ಕಾಯಿ ಸಮೇತ ಹಾಕ್ತಾ ಇಲ್ಲ, ಕಾಯಿ ಹಾಲು ತೊಗೊಂಡಿದ್ದೀನಿ. ಕಾಯಿ ಹಾಲು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಡ ಅನ್ನೋ ಅಂಥವ್ರು ಕಾಯಿ ಪ್ರಮಾಣನ ಕಡಿಮೆ ಮಾಡ್ಕೊಂಡು ರುಬ್ಕೊಳ್ಳಿ, ಆವಾಗ ಇಷ್ಟೊಂದು ಬೇಡ ಕಾಯಿ. ಇದು ಹೇಗಿರುತ್ತೆ ಅಂದರೆ ತೆಳುವಾಗಿರುತ್ತೆ, ನಾಟಿ ಕೋಳಿ ಸಾರು ಥರ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಹಾಕಿದ್ರೆ ಇಷ್ಟು ತೆಳುವಾಗಬೇಕು, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರೋದಿಲ್ಲ. ಕಾಯೆಲ್ಲ ಸೇರಿಸಾದ್ಮೇಲೆ ಮೊಟ್ಟೆ ಚೀಲನ ಹಾಕೊಳ್ತಾ ಇದ್ದೀನಿ. ನೀವು ಕಾಯಿ ರುಬ್ಬಿ ಕಾಯಿ ಸಮೇತ ನೀವು ಸಾಂಬಾರ್ಗೆ ಹಾಕೋದ್ಕಿನ್ನ ಈ ಥರ ಕಾಯಿದ್ದು ಹಾಲು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸೇರಿಸಾದ್ಮೇಲೆ ಒಂದು 10 ನಿಮಿಷ ಬೆಂದರೆ ಆಯಿತು, ಸಾರು ರೆಡಿ ಆಗುತ್ತೆ. ಈಗ ಕಾಯಿ ರಸ ಬೆರೆಸಿದ್ಮೇಲೆ ಕುದ್ದು ಸಾರು ರೆಡಿಯಾಗಿದೆ, ಬಡಿಸ್ಕೊಳ್ಳೋಣ.
ಈ ದಿನ ನಮ್ಮ ಮನೆಯಲ್ಲಿ ಫಾರಂ ಕೋಳಿ ಸಾರು, ಮುದ್ದೆ, ರೈಸು, ಜೊತೆಗೆ ಈರುಳ್ಳಿ ಇವನ್ನ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಹೋಟ್ಲಲ್ಲಿ ಟೇಸ್ಟಿಂಗ್ ಪೌಡ್ರು ಅದು ಇದು ಅಂತ ಹಾಕ್ಬಿಟ್ಟು ಮಾಡ್ತಾರೆ. ಅದರಲ್ಲಿ ಆರೋಗ್ಯವೂ ಹಾಳಾಗುತ್ತೆ. ನಾವು ದುಡ್ಡು ಕೊಟ್ಟಿದ್ದಕ್ಕೆ ನಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಕಾಯ್ತದೆ. ನಾವು ಇಲ್ಲಿ ಮಾಡ್ತಾ ಇರೋದು ನ್ಯಾಚುರಲಾಗಿ ಮಾಡ್ತಾ ಇರುವಂಥ ಮನೆಯಲ್ಲಿ ಸಿಗುವಂಥ ಐಟಮ್ಗಳನ್ನ ಉಪಯೋಗಿಸಿ ಮಾಡಿದ್ವಿ. ನೀವು ನೋಡಿ ಮಾಡಿ ಟೇಸ್ಟ್ ನೋಡಿ. ಇದ್ರ ಜೊತೆಗೆ ಬೆಣ್ಣೆನೂ ಹಾಕಿದ್ದಾರೆ ಸಾಂಬಾರಿಗೆ, ಭಾಳ ಚೆನ್ನಾಗಿದೆ. ನೀವು ಪ್ರಯತ್ನ ಮಾಡಿ, ಚೆನ್ನಾಗಿದೆ.